ಎಲ್ಲರೂ ಇದು ಸಾವ್ಕಾರ್ಕೆ ಮಾಡೋದು ಮಾಡ್ತಾರೆ ಸತ್ ಸಾವ್ಕರಿ ಮಾಡಿ ತೋರಿಸ್ಬೇಕು ಅಂತ ತಿಳಿದು ಭಾಳ ಜಾಗ ಹೇಳಿದಂತೆ ಬಾಳಝ ಇಲ್ಲ ಅದು ಬಹಳ ಜಂದೇನೆ ಒಂದು ಶಬ್ದದಾಗ ವರ್ಣನೆ ಮಾಡುವಂಥದ್ದು ಏನಿಲ್ಲ ಏನಿಲ್ಲ ರೀ ಯಾರು ಬಂದ ಅವರಾಗಿ ನೋಡಿದ್ರು ಅಂತಂತಂದ್ರೆ ಅವ್ರಿಗೆ ತಿಳಿತಿದ್ರು ಇಲ್ಲಿ ಜ ಮೊದ್ಲೇ ಹಿಂಗೆ ನೋಡ್ರಿ ಬೆಳಕಿ ರೀ ಮೂರು ವರ್ಷ ನಂಬರ್ ಐತಿದ್ರು ಅವ ತರ್ಸಿ ಮಾರಕ್ಕ ಅದಾರ ದೊಡ್ಡ ಮಾರಕದಾನ ಮೂರು ವರ್ಷ ನಂಬರ್ ಸಿಕ್ಕಿತ್ರು ಅವರಿ ನನ್ನ ಕುರಿ ಬಂದು ತುಳ್ದ್ಯಾಡ ಹೋಗಲ್ಲ ಅಂದ್ರೆ ಮೂರು ವರ್ಷ ನಂಬರ್ ಸಿಕ್ಕಿತ್ರು ಮೂರು ವರ್ಷ ಬರ್ತಿದ್ರಿ ಅವ್ರು ವರ್ಷ ಅಲ್ಲೇ ಮಗಲಾಗ ಬಂದು ಹೋಗ್ತಿದ್ರು ರೀ ಖರೆ ಅವ್ನಲ್ಲಿ ಹೋಗಿತಿಲ್ರಿ ಒಂದೂರಾಗ ಎರಡು ದಿವಸದಿಂದ ಮೂರು ದಿವಸ ಟೈಮಿಂದ ಅಷ್ಟೇ ದಿವಸ ದಿವ್ಸಿಂದ ಮರನೇ ದಿವ್ಸ ಲಾಸ್ಟ್ ಮೂರನೇ ದಿವಸ ಲಾಸ್ಟ್ ನಾಲ್ಕು ದಿವ್ಸಕ್ಕೆ ನಾವು ದೂಸ್ರ ಊರಿಗೆ ಹೋಗ್ಬೇಕು ಬ್ಯಾಸಿಗೆ ಬ್ಯಾಸಿ ಮಹಾರಾಷ್ಟ್ರದಾಗ ಇರ್ತಾವ ಮೊಳಗಾಲಕ್ಕೆ ಕರ್ನಾಟಕ ಬರ್ತಾವ ಎಲ್ಲಿ ಅಂದ್ರೆ ಅದೇ ಬಿಜಾಪುರ ಬಾಗಲಕೋಟೆ ತಗಡೆ ಹೋಗಾವ ನೋಡ್ರಿ ಇದ ಇಲ್ಲಿ ಸರಿಯಾಗಿ ಏನು ಶಿವ ಮಾಡ್ತೀರಿ ಮೂಕ್ ಪ್ರಾಣಿ ಅದು ಮರಿ ಕುಡಿಸಿದ್ರೆ ನಿಮಗೆ ಒಂದು ಒಳ್ಳೇದಾಗ ಬರೋಬರೈತಿ ಹಾಂ ಅದಕ್ಕೆ ಬಾಯಲದ ಪ್ರಾಣಿ ಅದು ಹಿಂಗೆಲ್ಲ ಒಂದೊಂದು ಥರ ಅವ್ರು ಏನು ಬೇಡಿಕೆ ಬೇಡ್ಕೊಂಡಿರ್ತಾರೆ ಅವ್ ಕೆಲಸ ಇಷ್ಟು ಮಾತ್ರ ಕರಿ ಆಯ್ತು ರೀ ಕಲಿಯವ್ರಿಗೆ ಒಟ್ಟು ಕನ್ನಡ ಈಗ ನಾವು ಮನ್ಸರೇ ಏನು ಮಾಡ್ತೇವೆ ಅದು ಕೆಲಸ ಬೇರೆ ರೀ ಏನಿಲ್ಲ ಬರೋ ನನ್ನ ಕಾಲು ಈಗ ಇಪ್ಪತ್ತು ದಿವಸ ನಾ ಬಂದಿರಾಮ ಈಗ ನನಗೆ ಆರಾಮಾಗೈತಿ ಯಾವ ದಾಖಾನಿಗ ತೋರ್ಸಿಲ್ಲ ನಾ ಹಿಂಗೆ ಒಂದೊಂದು ಕೆಲಸ ಹಾಕವ ಅಂತ ಹೇಳಿದ್ವಿ ನಾವು ಏನಿಲ್ಲಂತ್ರಿ ಬರೋಬರ ಐತಿ ಈಗ ಹಂಗ ಬರೋಬರ ಐತಿ ಅಂತ ರೀ ಕರೆ ಆದ್ರೆ ಅಲ್ಲಿ ಕೆಲಸ ಮಾಡಿದಾಗ ನಮಗೆ ಉಪಯೋಗ ಆಗುದಿಲ್ಲ ಹ್ಞೂ ಹಿಂಗೆ ಒಂದೊಂದೊಂದೊಂದು ಇವದಾವ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಕೆಲಸ ಮಾಡಿದ್ರೆ ನಮಗ್ ಚಲೋ ಚಲೋತಿ ಇಲ್ಲಿಯೋ ಚಲೋ ಈಗ ಬಾಳಮನ್ ಪುಣ್ಯದಿಂದ ಈಗ ನಮ್ಮ ಹುಡುಗ್ರಿಗಾನಿ ಅವನ ಕಳಿಸ್ ನಾವೇನಿ ಹೌದು ವಿಷಯ ಇಲ್ಲ ಮರಿ ಈಗ ಸದ್ಯ ಅದ ಸೋನಾಳಿ ದಡ್ಡಿ ಸೋನಾಳಿ ದಡ್ಡಿ ಅದ್ಮಾಪುರ ಭ್ರಷ್ಟದವ್ರು ಹೋದ ಅಲ್ಲೇ ಒಂದು ಗೋಡವನ್ನು ಮಾಡ್ಯಾರ

ಒಂದ್ ತಮ್ದಲ್ಲಿ ಬೆತ್ತ ತಂದು ಕೊಟ್ಟನು ಇಲ್ಲಿ ನಮ್ ಕಾರ್ಬಾರ್ ಇದ್ರ ಅದೆಲ್ಲ ನಮಗ ನಿಜವಾಗ್ಲಿ ಆಗಿದ್ದ ಘಟನೆಗಳು ರೀ ಅಜ್ಜ ಬೆತ್ತ ಕೊಟ್ಟಿದ್ದು ಹೋಗಿ ನಾವು ಅಲ್ಲಿ ಇಟ್ಟಿದ್ದು ಎಲ್ಲ ಎಲ್ಲಿ ಈಗ ಒಂದು ಹದಿನೆಂಟು ವರ್ಷದಿಂದ ರೀ ಆಗ ಇದ್ರಾಗಿದ್ದು ರೀ ಅದ್ವಳ್ಳಿ ಪಟ್ಟದ್ ಕಲ್ ಅಲ್ಲಿ ರೀ

ನಮ್ಮ ಕಡೆ ಹಾ ಅದೆಲ್ಲ ಕಷ್ಟ ನೀವು ಅಲ್ಲ ರೀ ಏಯ್ ಮಾರುಸ್ತಾ ಕಾವಲ್ಗಾರ ಕಮಿಟಿ ಗಾಡಿ ಬರ್ತೈತೆ ರೀ ಅವ್ರು ಕಟಗರಲ್ಲಿ ಬರೋಂಗ್ ರೀ ಒಟ್ಟು ಇಲ್ಲಿ ಅವ್ರ ಕಮಿಟಿಯವ್ರು ಉಳಿತಾರೆ ಅಲ್ಲಿ ಅವ್ರ ಮಂದಿ ಹೆಚ್ಚು ಮಾರಿಸ್ತಾರೆ ಹ್ಞೂ ಎಲ್ಲ ಅವ್ರು ಮಾಡ್ತಾರೆ ಈಗ ಗೌರ್ಮೆಂಟ್ ಬರ್ತಾರೆ ನೀವು ಭಾಳಮ ಕುರಿಗಿ ಬರೋಕೆ ಕಾರಣ ಏನು ರೀ ಸನ್ನಿವೇಶ ಹೆಂಗೆ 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 ಪುಡಿ

ಅದೇ ಸೇವಾ ಮಾಡ್ತೀವಿ ವರ್ಷಕ್ಕೆ ಒಂದ್ಸಲ ಅವ್ರ ಹೆಂಗ್ ಒಂದ್ ತಿಂಗಳು ಮಾಡ್ತಾರಲ್ಲ ನಾವ್ ಒಂದ್ ಎರಡ್ ದಿವಸ ಬಂದ್ ಎರಡ್ ದಿವಸ ಬಂದ್ ಏನ್ ಕೆಲಸ ಮಾಡ್ತೀರಿ ಇಲ್ಲ ಇಲ್ಲಿ ಏನ್ ಇರ್ತೈತಿ ಕಣಬರ್ ಅವ್ರಿ ಈಗ ಶಿವಾ ಮಾಡಿರ ಅಂದ್ರೆ ದೇವ್ರ ಕಡೆಯಿಂದ ಏನಾದ್ರು ನಿಮ್ಗೆ ಆಗಿರ್ಬೋದಲ್ ಒಳ್ಳೇದು ಇಲ್ಲೇ ಆಗಿತ್ತಲ್ಲ ನಮ್ಗೆ ಏನ್ ಬೇಕಾ ನಾವ್ ಏನ್ ಅನ್ಕೊಂಡಿರ್ತೀವ ಆಗ್ತಿತ್ತಂತ ಬಂದಿರ್ತೀವಲ್ಲ ಬಟ್ ನಮ್ಗೆ ಆಗೈತ್ರಿ ನೀವ್ ಆಗೈತಿ ಕಮಿಷನ್ ಇದಾರೆ ಹಾ ಹಾ ಇಲ್ಲ ಅದ್ ಬಳ ಅಂದ್ರ ಶಬ್ದದಾಗ ವರ್ಣನೆ ಮಾಡುವಂತದ್ ಏನಿಲ್ಲ ಏನಿಲ್ರಿ ಯಾರು ಬಂದ ಅವ್ರಾಗಿ ನೋಡಿದ್ರ ಅಂತಂದ್ರ ಅವ್ರಿಗೆ ತಿಳಿತಿ ಕಷ್ಟ ಹೆಚ್ಚಿನ ದಿನ ನಾವ್ ಹೇಳಕ್ ಸುತ್ತಲ್ಲ ಬಹಳಷ್ಟು ಬಂದವ್ರಿಗೆ ಪ್ರತಿಯೊಬ್ಬ ವಿಶೇಷ ಅನುಭವ ಆಗಿ ಒಳ್ಳೆದ ಹಾಗೆ ಹಾಕೈತ್ರಿ ಇದ್ರದ ಒಂದು ವಿಶೇಷ ಅನುಭವ ಬಳ ಕಟ್ ಭಕ್ತಿ ಇರ್ಬೇಕವ್ ಭಕ್ತಿ ಮನಸ್ಸು ಮನಸ್ಸೋ ಭಕ್ತಿ ಇಟ್ಕೊಂಡ್ ಬರ್ಬೇಕ್ರಿ ಇರಬೇಕು ಹೆಚ್ಚು ಹೆಚ್ಚು ಭಕ್ತಿ ದಿನ ಒಂದಿಟ್ಟ ಸೇವಾ ಮಾಡ್ತಾನೆ ಕಡಿಮೆ ಭಕ್ತಿ ದಿನ ಅಷ್ಟ ದರ್ಶನ ತಗೊಂಡು ಹೋಗ್ಬಿಡ್ತಾನೆ ಒಳ್ಳೇದಾಗ್ತೈತೆ ಅಂತ ಸೇವೆ ಮಾಡಿದ್ರೆ ಹೆಚ್ಚು ಹೆಚ್ಚು ಒಳ್ಳೇದಾಗಬೇಕಾಗಿತ್ತು ಅಂತ ನಮ್ದು ಹೆಚ್ಚು ಹೊರ ಬೇಕಾಗಿತ್ತು ಅಂತಂದ್ರೆ ಹೆಚ್ಚು ಸೇವೆ ಮಾಡಕ್ ಬಿಡ್ಕೊಂಡು ಖಾಲಿ ಕೈಲಿ ಸ್ವಲ್ಪ ಸೇವೆ ಮಾಡಿ ಹೋಗ್ರಿ ಅಂತ ಹಾ ಸೇವೆ ಮಾಡಕ್ಕಂದ್ರೆ ಈಗ ನಲ್ವತ್ತು ನಲ್ವತ್ತೆರಡು ಸಾವಿರ ಕುರಿ ಅದಾವ್ರಿ ಬಹಳ ಜನ ದೇವಸ್ಥಾನಗಳು ಬಹಳಷ್ಟು ಕಟ್ಟಿದಾರೆ ಈಗ ಸರ್ವ ಸಾಧಾರಣ ಸಾವಿರಾರು ಗುಡಿಗಳನ್ನ ಕಟ್ಟಿದ್ದಾರೆ ಊರು ಊರಿಗೆಲ್ಲ ಎಲ್ಲೆಲ್ಲಿ ಯಾರ್ಯಾರಿಗೆ ತಿಳಿತೈತೆ ಅಲ್ಲೆಲ್ಲಿ ಅವ್ರವ್ರ ದೇವರು ಸೇವೆ ಹೊಂಟಾರ ಕೆಲವೊಬ್ರು ಕುರಿಯಾಗಿ ಮಾಡ್ತಾರೆ ಕೆಲವೊಬ್ರು ಗುಡಿ ಹೋಗಿ ಮಾಡ್ತಾರೆ ಕೆಲವೊಬ್ರು ಅವ್ರವ್ರ ಊರಾಗೆ ಕಟ್ಟಿರ್ತಕ್ಕಂಥ ಗುಡಿಯಾಗಿ ಕೆಲಸ ಸೇವೆ ಮಾಡ್ತಾರೆ ಅಂದರೆ ಇದ್ದಾಗ ಇದ್ದಾಗ ಹೇಳಿದ್ದೇನೈತೆ ಅಂತಂದ್ರೆ ಕುರಿಗಳು ಮೂಕ ಪ್ರಾಣಿಗಳು ಅದ್ರ ಸೇವೆ ನೀವು ಮಾಡ್ರಿ ಅಂತ ಹೇಳಿದ್ದೈತೆ ಅದಕ್ಕೆ ನಾವು ನಮ್ಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಒಂದು ದಿವಸ ಎರಡು ದಿವಸ ಐದು ದಿವಸ ಹದಿನೈದು ದಿವಸ ತಿಂಗಳ ಹಂಗೆ ಮಾಡಿ ಹೋಗ್ತಾರೆ ಆಮೇಲೆ ಅವ್ರು ಹೇಳಿದಂಗೆ ಏನ್ ಮುಖ್ಯಮಂತ್ರಿ ಉಪ ಮುಖ್ಯಮಂತ್ರಿ ಅವರೆಲ್ಲ ಬಂದು ಇಲ್ಲಿ ಸೇವೆ ಮಾಡಿ ಹೋಗ್ಯಾರ ದೊಡ್ಡ ದೊಡ್ಡ ಮಂದಿ ಬಂದ್ ಮಂದಿ ಬಂದ ಕರ್ನಾಟಕದ ಮುಖ್ಯಮಂತ್ರಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಅವರೆಲ್ಲ ಇಲ್ಲಿ ಸೇವೆ ಮಾಡಿ ಹೋಗ್ಯಾರ ಏನ್ ಸಣ್ಣವರು ದೊಡ್ಡವರು ಅಂತ ಏನಿಲ್ಲ ದೇವ್ರ ಮುಂದೆ ಎಲ್ಲರೂ ಒಂದರಿ ಎಲ್ಲರಿಗೂ ಒಂದನೇ ನ್ಯಾಯ ಹಿಂಗೆ ನಡೆದೈತ್ರಿ ಆಮೇಲೆ ಈಗ ಐವತ್ತೊಂಟು ಐವತ್ತೆಂಟು ವರ್ಷ ಹತ್ತೊಂಬತ್ತು ನೂರ ಅರವತ್ತಾರನೇ ಇಸ್ವಿಯೊಳಗೆ ಬಡೋಜ ಸಮಾಧಿ ತಗೊಂಡಾರ ಐವತ್ತ ಎಂಟು ವರ್ಷ ಆಗೈತೆ ಅಷ್ಟೆ ಐವತ್ತೆಂಟು ವರ್ಷದಾಗ ಎಷ್ಟು ಪ್ರಸಿದ್ಧ ಆಗೈತೆ ಅಂತಂದ್ರೆ ಐವತ್ತಿನ ದಿವಸ ಒಂದು ತಿಂಗಳಿಗೆ ಲಕ್ಷಾನ ಗಟ್ಟಲೆ ಜನ ಬಂದು ಸೇವೆ ಮಾಡಿ ಹೋಗ್ತಾರೆ ದರ್ಶನ ತೊಗೊಂಡು ಹೋಗ್ತಾರೆ ಸುಮಾರು ನಲವತ್ತರಿಂದ ನಲವತ್ತೈದು ಸಾವಿರ ಕುರಿ ಅಂತಂದ್ರಲ್ಲ ಕುರಿ ಕಾಯಕ್ಕೆ ಸಾಕಷ್ಟು ಮಂದಿ ಬೇಕಾಗ್ತಾರೆ ಒಬ್ಬ ಹೋದಂದ್ರೆ ಇನ್ನೊಬ್ಬ ನಾಲ್ಕು ಮಂದಿ ಬಂದಿರ್ತಾರೆ ಒಂದು ಊರಾಗ ಹೋದ್ರಂತಂದ್ರೆ ಅಲ್ಲೇ ಜಾತ್ರೆ ಆಗ್ತೈತಿ ಹಂಗೆ ಹತ್ತೊಂಬತ್ತು ಬಗೆಯದವ್ರು ಹತ್ತೊಂಬತ್ತು ಬಗೆಯದೊಳಗೆ ಹತ್ತೊಂಬತ್ತು ಇವತ್ತು ಅಮಾವಶ್ಯ ಐತಿಲ್ಲ ಹತ್ತೊಂಬತ್ತು ಕಡೆ ಬಹಳ ಜನ ಜಾತ್ರೆ ರೀ ಅದ್ರ ಜೊತೆಗೆ ಮೆತ್ಕೆ ಐತಿ ಅದ್ಮಾಪುರ ಐತೆ ಅಲ್ಲಿ ಅಂತೂ ಭಯಂಕರ ಏನೈತಿ ಮೆತ್ಕೆ ಒಳಗೆ ದೇವಸ್ಥಾನ ಐತಿ ದೇವಸ್ಥಾನ ಇದ್ದಾಗ ಅಲ್ಲಿ ಹೆಚ್ಚು ದಿವಸ ಕುರಿ ಕಾತಾರಲ್ಲ ಮೆತ್ಕೆ ಊರಾಗ ಕುರಿ ಇದ್ದು ಅವರು ಅಲ್ಲಿ ಅಲ್ಲಿ ಒಂದು ದೇವಸ್ಥಾನ ಐತಿ ಅಲ್ಲಿ ಬಾಳಮ್ಮ ಅದ್ಮಾಪುರಕ್ಕೆ ಹೆಂಗೆ ಹೋದ್ರಿ ಅವ್ರು ಊರು ಅಂತಾರಲ್ರಿ ಅದ್ಮಾಪುರಕ್ಕೆ ಹೆಂಗೆ ಅಲ್ಲ ಕುರಿ ಕಾಯವ್ರದ್ದು ಹೆಂಗೈತೆ ಅಂತಂದ್ರ ಅಂತಂದ್ರೆ ಈ ಇದನ್ನು ನೆಲೆ ಅಂತೀರ ಅಂಗಿಲ್ಲ ಇವತ್ತು ಎಲ್ಲಿ ಮೇವು ಐತಿ ಕುರಿಗಳಿಗೆ ಅಲ್ಲಿ ತೊಗೊಂಡು ಹೋಗ್ತಾರೆ ಸೊ ಇವತ್ತು ಇವತ್ತು ಇನ್ನು ಅದಾರ ಅದಾರಂತಂದರೆ ನಾಳೆ ಇನ್ನೊಂದು ಕಡೆ ಹೋಗ್ತಾರೆ ನಾಳೆ ನಾಡದ್ದು ಇಲ್ಲಿ ಮಳಿ ಜಾಸ್ತಿ ಆಯ್ತಂತಂದ್ರೆ ಮಳಿ ಇಲ್ಲದ ಜಾಗಕ್ಕೆ ಹೋಗ್ತಾರೆ ಸ್ವಲ್ಪ ಮಳಿ ಅಂದರೆ ಆಗೋದಿಲ್ಲ ಅದು ಅವ್ರು ಅಂದ್ರಲ್ಲ ದಾಸಗಿ ಕರ್ನಾಟಕಕ್ಕೆ ಯಾಕೆ ಅಂತಂದ್ರ ಅಲ್ಲಿ ಮಳೆ ಕಡೆ

ನನ್ನ ಹಾಕ್ರಿ ತೇನರಿ ಅಯ್ಯ ಏನು ತಿಲ್ಲ್ರಿ ಮತ್ತು ರೀ ಹಾಕತ್ ಹೇಳ್ಪ್ರ ಮನ್ಸೇನು ಓದು ಹಾಕ್ತೀವ್ರ ಏನು ತಿಲ್ಲರಿ ಆಯ್ರಿ ಫೋರ್ಸ್ ಬಲಿ ಹಾಕಿದ್ರ ಮಧ್ಯ ಏನ್ರಾ ಬೇಡ ಅಂದ್ರೆ ರೀ ಆ ಅವ್ರದ್ದು ಎಲ್ಲ ದಿವಾಳಿ ಮಾಡ್ಕೊಂಡು ಹೋಗಾರಮ್ಮ ಹಾಂ ಇದೊಂದು ಗ್ಯಾರೇಂಟ್ರಿ ಬ್ಯಾಡ ಅಂದೀವ್ರಿ ನಾವು ಅದೆಲ್ಲ ಚೊಕ್ಕ ರೀ ಬ್ಯಾಡ ಅಂದರು ನಿಂಬಲ್ಲಿ ಬರುವಮ್ಮ ಹ್ಞೂ ಬರ್ರಿ ನನ್ನಲ್ಲಿ ತಿಳ್ಗಿಸ್ ಇಲ್ಲಿ ಜ ಮದ್ವೆ ನಿಂಗೆ ನೋಡಿರಿ ಬೆಳಂಕಿ ರೀ ಮೂರು ವರ್ಷ ನಂಬರ್ ಹೆಚ್ಚಿದ್ರು ಅವು ತರ್ಸಿ ಮಾಲಕ್ಕ ದೊಡ್ಡ ಮಾಲಕ್ಕ ಮೂರು ವರ್ಷ ನಂಬರ್ ಸಿಕ್ಕಿತಿಲ್ರ ಬರೀ ನಾನು ಕುರಿ ಬಂದು ತುಳಿದಾಡ್ ಅಂದ್ರೆ ಮೂರು ವರ್ಷ ನಂಬರ್ ಸಿಕ್ಕಿದ್ರ ಮೂರು ವರ್ಷ ಬರ್ತಿದ್ರಿ ಮೂರು ಅಲ್ಲೇ ಮಗಲಾಗ ಬಂದು ಹೋಗಿದ್ ಹೋತ್ರಿ ಅದೇ ಅವ್ನೋ ಹೋಗಿದ್ರಿ ಅವ್ನ ಹಟ್ ಆ ವರ್ಷ ಹೋದ್ರಿ ಪಂಜಾಬ್ ಎಂತರಿಬಲ್ ಬಗೆಲಿಂದ ರೀ ಹೋಗಿ ಎಲ್ಲ ಬೆಳಿ ಮೇಯಿಸಿದ್ರಿ ಬೆಳಿ ಮೇಯಿಸಿ ಹಡಕ ಬೆಳೆ ಮಳಿಗಾಸ್ಕೊಳ್ತೀರಿ ಕರಿಯಾಡೀವ್ರಿ ತಕೊಂಡು ಬಾಜಕ್ಕಾದೀವ್ರಿ ಹಂಗ್ರಿ ಈ ಕುರಿ ಮೈಮಾರ ಬಾಳಮ್ಮ ಯಾಕೋಡಿ ಇದನ್ನು ಇದನ್ ಕೊಡ್ತಾನಲ್ಲ ಅವ್ರ ಉದ್ದೇಶ ಚಲೋ ಐತ್ರಿ ಅವ್ರಿಗೆ ಚಲೋ ಆಗುದು ಇತ್ತಂದ್ರೆ ಅವ್ರಲ್ಲಿ ಹೋಗ್ರಿ ಮಾತ್ರ ಎಲ್ಲರೂ ಹೋಗ್ರಿ ಹೋಗಲ್ಲ ಅಂತೀರಿ ನಮ್ಮದು ಅಲ್ಲಿ ಕಂಟಿಕನ ಬಯಲಾಗಂಗಿದ್ದರ್ರಿ ಬರ್ತಾಯ್ತು ರೀ ಎಲ್ಲರೂ ಬರ್ತಲ್ಲ ರೀ ಹೆಂಗೈತೆ ರೀ ದೇವ್ರ ಮನೆ ನಿಮ್ದು ಯಾವ್ರಿ ಅಡ್ಡಾಳಿ ರೀ ತೊಗೊಳಕ್ಕೆ ಎಷ್ಟು ವರ್ಷ ಆಗ್ತದೆ ನಾಲ್ಕೈದು ವರ್ಷ ಆಗ್ತದೆ ಈಗ ಹತ್ತೊಂಬತ್ತು ಬಗೆ ಇದಾವ್ರಲ್ಲ ರೀ ಈಗ ಯಾವ ರಾಜ್ಯದಾಗ ಇದಾವೆ ಎಲ್ಲ ಯಾವ ಜಿಲ್ಲಾದಾಗ ಅಂದ್ರೆ ಹೆಚ್ಚಿಂದ ಎಲ್ಲ ಮಾಸ್ಟರ್ ಅದಾವ ಈಗ ಕರ್ನಾಟಕ ಪರೀಕ್ಷೆ ಅಂತಾರೆ ನಾವು ಬರ್ದೇವು ಇಲ್ಲಿ ಅರಗ ಬೇಡ ಬಹುತೇಕ ಅದು ಮಾಸ್ಟ್ ಬರ್ತದೆ ಅರಗ ಬೇಡ ಮಹಾರಾಷ್ಟ್ರ ಇಲ್ಲಿ ಬೋರ್ಡರ್ ಮ್ಯಾಗದ ಯಾಕಂದ್ರೆ ಈಗ ಹುಟ್ಟಿದ್ದು ಬಹಳ ಸ್ಥಳ ಇಲ್ಲಿ ಕರ್ನಾಟಕ ಮತ್ ಸಮಾಜ ಹೊಂದಿದ್ದು ಮಹಾರಾಷ್ಟ್ರ ಅಂದ್ರೆ ಜಾಸ್ತಿ ಜಾಸ್ತಿ ಇಲ್ಲಿ ಹೆಚ್ಚು ಪಾವಾಡ ಐತ್ರಿ ಕಡೆ ಈಗಿಲ್ಲ ಅವೇನೀಗ ನಮ್ ಕಡೆ ಈಗ ಮೇವಿನ ಪ್ರಾಬ್ಲಮ್ ಇರುತ್ತಿಲ್ಲ ಅನ್ನೋ ಸಂಬಂಧ ಎಲ್ಲ ಮಹಾರಾಷ್ಟ್ರ ಆಗ ಮೇವು ತರ ಕನ್ನಡ ಪ್ರವೇಶ ಮಾಡ್ತೀವಿ ಮೇವು ಇಲ್ಲಾಂದ್ರೆ ಮೇವು ಎಲ್ಲಿ ಇತ್ತ ಅಲ್ಲೇ ಪ್ರವೇಶ ಮಾಡ್ಬೇಕು ಈಗ ನಾವು ಮೇವು ಹೆಸರಿನಲ್ಲಿ ಮಳೆ ಇದ್ರೂ ಕೂಡ ಇಲ್ಲೇ ಇದೀವಿ ನಾವು ಈಗ ಮತ್ತೆ ತಗೋಕವ್ರಿ ಇನ್ ಮುಂದೆ ನವೀನ್ ರಾಯ್ಬಕ್ತಾನ ರಾಯ್ಬಕ್ತಾನ ಅಲ್ಲಿಂದ ಅಲ್ಲಿಂದ ಮುಂದಿನ ಅಂಶತ್ತರ ಮುಂದೆ ನಾವು ನೆಕ್ಸ್ಟ್ ಯಾಕೆ ಯಾಕೆ ಅಂತ ವಿಚಾರ ಮಾಡ್ಬೇಕು ಇಲ್ಲೇ ಅಂತ ಇರಂಗಿಲ್ಲ ಅದ ನಮ್ಮ ನಮ್ಮ ಅನುಕೂಲ ಮ್ಯಾಗ ಯಾರು ರೂಟಿಂಗ್ ಯಾಕೆ ಆಕಡೆ ಕಡೆ ಬರಂಗಿಲ್ಲ ರೀ ಹುಬ್ಳಿ ಧಾರವಾಡ ಕಡೆ ಬಹಳ ಜನ ಪುರಿ ಯಾಕೆ ಜಾಸ್ತಿ ಆ ಕಡೆ ಇನ್ನ ಆ ಕಡೆ ಮಂದಿಗೆ ಗೊತ್ತಿಲ್ಲ ಹಾ ಹಾ ಬಹಳ ಜನ ಭಕ್ತಿ ಇಲ್ಲಿ ಮಠ ಇದಾಗಿಲ್ಲ ಗೊತ್ತಿಲ್ಲ ಮಂದಿ ನಂಬಬೇಕಲ್ಲ ಈಗ ಕುರಿ ಯಾಕಂದ್ರೆ ಖಾಯಕ್ ಬರ್ಬೇಕು

ನಮ್ಮ ಊರಾಗ ನಮ್ಮ ಊರಾಗ ಹೇಳ್ತದ ನಮ್ಮ ಊರಾಗ ಒಬ್ಬ ಮುಳಗ್ಲಿ ಅಂತ ಬ್ರಾಹ್ಮಣ ಮಳಲಿ ಅಂತ ಅವ್ರ ಹೇಳಿದ್ನಂತ ಎಲ್ಲಾರು ಇದ್ದು ಸಹಕಾರಿ ಮಾಡೋ ಮಾಡ್ತಾರೋ ಸತ್ ಸಹಕಾರಿ ಮಾಡಿ ತೋರ್ಸಬೇಕಂತ ತಿಳಿದ ಭಾಳ ಹೇಳಿದಂತ ಭಾಳ ಜನ ಅತ್ತಾಗ ಭಾಳ ಜನ ಕುರಿತಂತ ಎಲ್ಲ ಊರಾಗ ನಮ್ಮ ಇದ್ ಸಾವಕಾರಿ ಮಾಡ ಭಾಳ್ ಮಂದಿ ಅದಾರ ಸತ್ ಸಹಕಾರ್ಯ ತೋರ್ಸಬೇಕಂತ ನಮ್ಮ ಊರಾಗ ಹೇಳ್ತೀ ಈ ಸಾವಕಾರಿ ಮಾಡತಾನ ರೀ ಭಾಳ ಜನ ಅದ ತಿರ್ಗ ಬಂದಾಗ ಹೌದ್ರಿ ಇದ್ದಾಗ ಶ್ರೀಮಂತ ಇಲ್ರಿ ಈಗ ಶ್ರೀಮಂತ ಇದು ಭಾಳ ಮಾಡಿ ಸಹಕಾರಿ ಮಂದಿ ಅದಾರ ಸತ್ ಸಹಕಾರಿ ಮಾಡಿ ತೋರ್ಸಬೇಕಂತ ಅವ್ ಹೇಳಿದ್

ங்க தோசி எல்லாம் அவங்க அஜிக்கு கரீ கொடுத்து மொரோ இன்னதொர மத்தொந்து இந்த மொர கண்ட் மக்கள் ஆ மணிக்கு அவருந்த மூவத்தெக்கர ஜமீன் அவரு அஜ குட் குத்தனா ஆ மயங்கடாக அவங்க அஜ்தி மயங்க

இல்லை

ಹೇ ಬರ್ತಾರೆ ರೀ ಈಗ ಏನಿಲ್ಲ ಅವ್ರು ಅವಾಗ ಕೊರೊದಾಗ ಅವರು ಬರ್ತಾರೆ ಹಾಂ ಕೊರೋನದಾಗ ನಾವು ದೊಡ್ಡ ದೊಡ್ಡ ಜಾತ್ರೆ ನಮ್ಮ ಹತ್ತು ಸಾವಿರ ಗಟ್ಟಲೆ ಜನಸಂಖ್ಯೆ ಎಲ್ಲೆ ಇದ್ರ ಬಟ್ಟೆಯಾಗ ನಾವು ಒಡನಿ ಅಂತ ಅಲ್ಲಿ ಹ್ಞೂ ಹ್ಮ್ ಒಡಗಾವ್ ಪೇಟೆ ಒಡಗ ಪೇಟೆ ಒಡನಿಗಿ ಅಂತೂ ಇರ್ತೈತಿ ಹಾಂ ಹ್ಞೂ ಎಲ್ಲಿ ಡೋಳ್ ಎಲ್ಲಿ ಮಟ್ಟ ಅಲ್ಲಿ ಕೊಲ್ಲಪ್ಪ ಕೆಳಗೆ ಬಿಟ್ಟೈತಿ ಯಾರೇನು ತೊಂದರೆ ಅದು ಏನು ಮಾಡಿಲ್ಲ ರೀ ನಾನು ಮಾಡಿಲ್ಲ ಅಲ್ಲಿ ಕೆಳಗೆ ಮತ್ತೆ ಇದಕ್ಕೆ ಬದಲ ಎಲ್ಲಿ ಕುಡಿ ಅಂತ ಹಿಂಗೆ ಬಾಜು ಕೂರಿದು ಅಲ್ಲಿ ಒಂದಿಷ್ಟು ಪೊಲೀಸ್ರವ್ರು ಹಾಂ ಅವ್ರು ಮ್ಯಾಗ ನದಿಕಲ್ ಗಂಜಿ ಕಲ್ಯಾಟ ನಮ್ಮ ಏರಿಯಾ ಬಿಟ್ಟ ಹೋಗತ್ತ ನಾವು ಅವರು ನಿಮ್ಮ ಮಂದಿ ಕುರಿಸ್ಬಿಟ್ಟಿಲ್ಲ ನಮ್ಮ ನಾ ಇರಕಿಲ್ಲ ಅವ್ರು ಡಾಕ್ಟ್ರಿಗೆ ಇದ್ದಿ ಅವ್ರು ನಮ್ಮ ಏರಿಯಾ ಬಿಟ್ಟಿರ ಅವರು ಹುಡುಕ ಅವ್ರು ಯಾರು ಯಾವ ಪೊಲೀಸ್ ಅಂದ್ರು ಯಾರ ತರಿಬಿಡ್ರಿ ಹಾಂ ಅವ್ರಿಗೆ ಗೊತ್ತೈತಿ ರೀ ಅಜ್ಜನ್ ಮೈ ಮಾ ಎಲ್ಲ ಗುಡಿಗೆ ಬಂದ ಅಂದರು ಕರಿ ದ್ಯಾವರ್ದು ಇದಾ ಬಂದಾಗ ಅಲ್ಲಿ ಗೊಲ್ಲಾಪುರ ಸನೆಗೆ ಇದ್ದಿದ್ದು ಭಾಳ ಜನ ಬರಕೈತಿ ಅವ್ರ ಮಂದಿ ಯಾರೋ ಪೊಲೀಸ್ ಫೋನ್ ಮಾಡಿದ್ರು ಆ ಪೊಲೀಸ್ ಬಂದಾವ ಹಿಂಗೆ ರಸ್ತೆ ತಿರ್ಬಿದ್ರು ಒಂದು ನಾಳೆ ಅಂತ ನೀ ಪೊಲೀಸಿಗೆ ಮತ್ತು ನಮ್ಮ ನನ್ನ ದೇವರ ಬಂದ್ ಮಾಡ್ರಿ ಸಾಹೇಬ್ರು ಅಂತ ಕೇಳಿನಿ ಇಲ್ಲಿ ಬಂದ್ ಮಾಡಿಬಿಡ್ರಿ ಅಂತಾರೆ ಅವ್ರು ಅವ್ರು ಏನಂದ್ರು ರಸ್ತೆ ದೂರ ಇರ್ತ ಡಿಫ್ರೆನ್ಸ್ ಇರ್ತದೆ ಹಿಂಗೆ ಹಿಂಗೆ ಅಲ್ಲಿ ದೂರ ನೋಡೋಣ ಅದು ದೇವರ ಬಂದ ಮಾಡಿ ನಾವಾಗಿ ಹೇಳಿದ್ರು ಬಂದ ಮಾಡಿ ಅವ್ರಿಗೂ ಗೊತ್ತಿದ್ದಾರೆ ಈ ಕರ್ನಾಟಕ ಮಹಾರಾಷ್ಟ್ರ ಮಂದಿ ನಾವು ಫುಲ್ ಮಹಾರಾಷ್ಟ್ರ ಬಹಳ ಹಾ ನಮ್ಮ ಕರ್ನಾಟಕದ ಹೆಂಗ್ರಿ ನಮ್ಮ ಕರ್ನಾಟಕದ ಒಳಗೆ ಹೋಗಿಲ್ಪ ಮತ್ತೆ ಇಲ್ಲಿ ಬೌಂಡ್ರಿ ಮಂದಿಗೆಲ್ಲ ಗೊತ್ತಿದ್ರು ಬಹಳ ಮಂದಿಗೆಲ್ಲ ಹಾ ಮತ್ತಿಲ್ಲಿ

ಹಂಗೆ ವಿಷ ಜಾರ ಅಂತ ಯಾವ ಊರಾಗ ಒಂದು ನಾಲ್ಕು ಮಂದಿ ಕೆಟ್ಟಿರ್ತಾರು ಏನಪ್ಪಾ ನಮ್ಮ ಊರೆಲ್ಲ ಒಳೆಯವ್ರು ನಾಲ್ಕು ಮಂದಿ ಕೆಟ್ಟು ಪ್ರತಿ ಒಂದು ಜಾಗದಾಗೆಲ್ಲ ಐತಿ ನಾವು ಭಾಳ ಊರು ಪ್ರವೇಶ ಮಾಡಿ ಬಂದೆವು ಊರೆಲ್ಲ ಚಲೋ ಮಾಡಿದ್ರು ನಾಲ್ಕು ಮಂದಿ ಅವ್ರಿಗೆ ಕೆಟ್ಟಿರ್ತಾರೆ ಅವ್ರು ನಾನು ಮೀಸ್ ಮಾಡೋದು ಕೇಳ್ತಾರೆ ಬೇಕಲ್ರಿ ತೊಂಬತ್ತೈದು ಪರ್ಸೆಂಟ್ ನಾವು ಎಲ್ಲ ಆ ಸೈಡೆಲ್ಲ ಊರು ಪ್ರವೇಶ ಮಾಡಿದೆವು ಊರ ಊರ ಜಾತ್ರೆ ಮಾಡಿದ ಆ ಟೈಮ್ನಾಗ ನಾಲ್ಕು ಮಂದಿ ಅವ್ರಿಗೆ ಕೆಟ್ಟವ್ರು

ಬಾಳು ಮಹಿಂದ ಕಡಿಕಿಲ್ಲಾರ ಐದು ರೂಪಾಯಿ ಕಮ್ಮಿ ಮಾಡತಾನ ಮಾಡ್ತಾನಂತೆ ನಾ ಪ್ರತಿಯೊಂದ್ರೆ ಅನ್ಕೋತ ನಾವು ಪೈಲಾ ಬಾಳುಮಣ್ಣ ಹೆಸರು ಹೇಳ್ತೀವಿ ಈಗ ಎಲ್ಲೇ ಪೊಲೀಸ್ ಹಿಡಿದ್ರೆ ನಮಗೆ ಈ ಮಹಾರಾಷ್ಟ್ರಾಗಂತೂ ಪೊಲೀಸ್ ಒಟ್ಟು ಯಾರೋ ಬಾಳುಮಣ್ಣ ಬಿಟ್ಟು ಬಿಡ್ತಾರ ಈ ಈ ಬಂಡು ಯಾರೋ ಪೊಲೀಸ್ ಯಾರು ಬಿಡತಾರ ಕಡ್ಡಾಯವಾಗಿ ನೀರು ರೊಕ್ಕ ಕೊಡಬೇಕಂತ ಯಾರ ನಂಗೆ ಪಾವತಿ ಹೊಟ್ಟಾರೆ ಹೆಂಗೆ ಅದ ಬಾಳುಮಣ ಹೆಸರಿನ ತಾಕತ್ತ ಹಂಗೈತೆ ಇದ್ ಬಿಡ್ರಿ ಹೆಂಗೆ ಮಾಡ್ಕೋತಿ ಹೆಂಗೈತಿ ಗೊತ್ತೀ ಎಲ್ಲಿ ಬಾಳಮ್ಮ ಇನ್ನೂ ಮಂದಿ ಸೈಡ್ ಮಂದಿ ಇರ್ತಾರೀ ಬಾಳ ನಿಮ್ಗೆ ಐತಿ ಅನ್ನೋದ್ರಿ ತಿಳ್ಕೊಂಡ್ರ ತಿಳ್ಕೊಳಲ್ಲ ಅವ್ರ ಇಲ್ಲಿ ಬಾಳಮ್ಮ ಅನ್ನೋರು ಬಾಳ್ಮ ಅವ್ರ ರಾತ್ರಿ ಹೆಸರು ನಮಗೆ ನಮಗೇನೋ ಸಂಕಟ ಬಂದಾಗ್ರಿ ಅದರ ಚಾರ ಫರ್ಕ್ ಆಗ್ಲಾಬೇಕ್ರಿ ತಾಕತ್ತೀ ಹೆಸರು ತಗೊಂಡ್ರಿ ನಮ್ ಮನ್ಯಾಗೇ ಇರಲ್ರಿ ಮನ್ಯಾಗೆ ಇರಲ್ರಿ ಇಲ್ಲಿ ದೇಶ ಇರಲಿ ಇರಲ್ರಿ ಬರೀ ಬಾಳ ಹೆಸರು ಬಾಳು ಬಂದು ಏನೋ ಹೆಸ್ರು ತೊಗೊಂಡಿವ್ರಿ ಅದ್ರ ಒಂದು ಚಾರ್ ನಮಗೆ ಫರ್ಕ್ ಆಗ್ಲಾಕ ರೀ ಬೇಕಾದಂಥ ಸಂಕಟದ ಬರಲ್ರಿ ನಾವು ಒಂದು ಚಾರ್ ಅದರ ಫರ್ಕ್ ಆಗ್ಲಾಕ ಬೇಕು ರೀ ಅಡ್ತ ಆಗತೈತಿ ರೀ ನಮಗೆ ಮಗ ಇಲ್ಲಿ ಅದ ಮಾಗಲಿ ರೀ ಎಂಥ ಪೇಶೆಂಟ್ಗಳು ಪೇಷಂಟ್ಗಳು ಬಡಗಿ ಹಿಡ್ಕೊಂಬಂದಿದ್ದು ಹಿಂಗೆ ಆಗಿದ್ದು ಹಿಂಗಾಗಿದ್ದು ಎಲ್ಲ ಪೇಶೆಂಟ್ಗಳ್ರಿ ಇಲ್ಲಿ ಬಂದ್ಕ್ಯಾರೀ ಎಲ್ಲ ಆರಾಮಾಗಿ ಮನ್ಗಂಡ ಈ ಅಣ್ಣನಗತಿ ಆಗಿ ಮನ್ಗಂಡ್ ಹೋಗ್ಯಾರ್ರಿ ಅಜ್ಜಾರ್ ಪ್ರಸಾದ್ ದಿಂದ ರೀತಾರ ಕೊಡ್ತಾರ್ರಿ ಹ್ಮ್ ಅವ್ರಿಗೆ ಎಲ್ಲಾರಿಗೆ ಚಕ್ ಆರಾಮ ಆಗಿ ಹೋಗಾರ್ರಿ ಅವ್ರ ಏನ್ ಮತ್ತ ಅಜ್ಜಾನ ಸೇವೆ ಮಾಡಿದ್ರು ನಮಗ್ ಆರಾಮ್ ಆಗ್ಲಿಲ್ಲ ಅಂತ ಏನಿಲ್ಲ ಇಲ್ಲಿ ಬಂದ್ರ ಅರಾಮ್ ಆಗಬೇಕ ಎಂತ ದೊಡ್ ದೊಡ್ಡ ಡಾಕ್ಟರ್ಗಳಿಗೆ ಔಷಧ ಕೊಟ್ಟ ಅಜ್ಜ ಅದ ನೀವು ಬೌಳ